ನಮಸ್ಕಾರ ವೀಕ್ಷಕರೇ, ಇವತ್ತು ದಕ್ಷಿಣ ಕನ್ನಡದ ಸೌಜನ್ಯ ಪರ ಹೋರಾಟಗಾರರಾದಂಥ ಡಾಕ್ಟರ್ ದಿನೇಶ್ ಗಾಣಿಗರವರು ನಮ್ಮ ಜೊತೆ ಇದ್ದಾರೆ. ಡಾಕ್ಟರ್ ದಿನೇಶ್ ಗಾಣಿಗರವರೇ, ನಿನ್ನೆ ಅವನ್ ಅನಾಮಿಕ ವ್ಯಕ್ತಿ ನೇತ್ರಾವತಿ ನದಿ ತೀರದಲ್ಲಿ ವಕೀಲರ ಜೊತೆ ಬಂದು ಸುಮಾರು ಒಂದು ಒಂದು ತಾಸಿಗೆ ಹೆಚ್ಚು ಕಾದರು. ಅವ ಪೊಲೀಸ್ನವ್ರು ಯಾಕೋ ಬರಲಿಲ್ಲ. ಈ ಈ ಬಗ್ಗೆ ಏನು ಹೇಳ್ತೀರಾ?
ನಿನ್ನೆ ಅನಾಮಿಕ ವ್ಯಕ್ತಿ ತನ್ನ ಪೋ ವಕೀಲರೊಂದಿಗೆ ಸ್ಥಳ ಮಹಜರಿಗೆ ಬಂದಿದ್ದಾನೆ. ಈ ಬಗ್ಗೆ ನಾನು ಸಾಮಾಜಿಕ ಜಾಲತಾಣದಲ್ಲೂ ನೋಡಿದೆ. ಆದರೆ ಪೊಲೀಸ್ನವರು ಒಂದು ಗಂಟೆ ಕಾದರೂ ಕೂಡ ಬರಲಿಲ್ಲ. ನನಗೆ ಈ ಪ್ರಕರಣದಲ್ಲಿ ಈಗ ಯಾಕೋ ಅನುಮಾನ ಪ್ರಾರಂಭ ಆಗ್ತಾ ಇದೆ, ಅನುಮಾನ ಮೂಡಲಿಕ್ಕೆ ಪ್ರಾರಂಭ ಆಗ್ತಿದೆ. ಯಾಕೆಂದರೆ ನಮ್ಮ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿಯಾದವರಂಥ ಅರುಣ್ ಕುಮಾರ್ ಅವರು ದಕ್ಷ ಅಧಿಕಾರಿ ಅಂತ ಹೆಸರು ಮಾಡಿದವರು. ನಮಗೆ ಈ ಪ್ರಕರಣ ಈ ರೀತಿಯಲ್ಲಿ ನಡೀತಿರ್ಬೇಕಾದ್ರೆ ಈ ಒಂದು ವಾರದಿಂದ ಅವನು ಸ್ಥಳ ಮಹಜರು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಮೀನಮೇಷ ಎಣಿಸ್ತಿದ್ದಾರೆ. ಅದು ಯಾಕಂತ ಅರ್ಥ ಆಗ್ತಿಲ್ಲ. ಬಹುಶಃ ಇವರಿಗೂ ಕೂಡ ಪ್ರಭಾವಿಗಳ ಕೈವಾಡ ಇವರಿಗೆ ಒತ್ತಡ ಹಾಕ್ತಿದ್ಯಾ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ಇಲ್ಲ ಅಂದಿದ್ರೆ ಈ ಒಂದು ತಿಂಗಳ ಸಮಯ ಆಯಿತು, ಒಬ್ಬ ಅನಾಮಿಕ ವ್ಯಕ್ತಿ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನು ನಾನು ಬೇ ನನ್ನ ಮೇಲ್ವಿಚಾರಕರ ನಿರ್ದೇಶಕದ ನಿರ್ದೇಶನದಂತೆ ಹೂತಿದ್ದೇನೆ ಎಂದು ಹೇಳಿ ಅದು ಎಫ್ ಐ ಆರ್ ಕೂಡ ಆಗಿತ್ತು. ಬಿ ಎನ್ ಎಸ್ ಆ್ಯಕ್ಟ್ ಪ್ರಕಾರ ಮಾನ್ಯ ನ್ಯಾಯಾಲಯದಲ್ಲಿ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಮುಂದಿನ ಪ್ರಕ್ರಿಯೆ ಇರುವುದು ಇದೊಂದು ದೊಡ್ಡ ಪ್ರಕರಣ. ಹಣ ಹೆಣವನ್ನು ಮೇಲೆತ್ತುವಂಥ ಕೆಲಸ ಆಗಬೇಕಿತ್ತು. ಇದು ದೊಡ್ಡ ಪ್ರಕರಣ ಅಂದರೆ ಬಹುಶಃ ದೇಶದ ಇತಿಹಾಸದಲ್ಲೇ ದೊಡ್ಡ ಪ್ರಕರಣ ಅಂತ ನಂಗೆ ಅನಿಸ್ತಾ ಇದೆ. ಇಷ್ಟು ದೊಡ್ಡ ಪ್ರಕರಣ ಈ ಹಿಂದೆಂದೂ ಕೂಡ ಆಗಿರ್ಲಿಕ್ಕಿಲ್ಲ. ಅದು ಇಷ್ಟು ದೊಡ್ಡ ಪ್ರಕರಣವನ್ನು ಸಿಲ್ಲಿಯಾಗಿ ತಗೊಳ್ತಿದ್ದ ತಗೊಳ್ತಿದೆ ಅಂತ ಅನಿಸ್ತಾ ಇದೆ ಪೊಲೀಸ್ ಇಲಾಖೆ. ಮೊದಲು ಏನೇ ಸ ಈಗ ನಾನು ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಅನಾಮಿಕ ವ್ಯಕ್ತಿ ಇದ್ದಾನೆ ಅವನ ಮೇಲೆ ಅನುಮಾನ ಪಡಿಸುವಂಥ ಅನುಮಾನ ಪಡುತ್ತಿರುವಂಥದ್ದು ನೋಡಿದೆ. ಅಲ್ಲದೆ ಏನೋ ಬಾತ್ಮೀದಾರರ ಮೂಲಗಳಿಂದ ಅವನು ಮುಂದೆ ತಪ್ಪಿಸ್ಕೊಳ್ಬಹುದು, ಹಾಗಾಗಿ ಕಾನೂ ಕಾನೂನಿನ ಪ್ರಕ್ರಿಯೆಯಂತೆ ನಾವು ಮುಂದೆ ಅವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ಅವನ ಹತ್ರ ಸ್ಟೇಟ್ಮೆಂಟ್ ಇನ್ನೊಂದ್ಸಲ ತಗೊಳ್ಬೇಕೆನ್ನುವಂಥ ವಿಚಾರವನ್ನು ತಿಳ್ಕೊಂಡೆ. ಆದರೆ ಅದೆಲ್ಲ ನೀವು ಮಾಡಲಿಕ್ಕೆ ನಿಮ್ಮ ಕಾನೂನಲ್ಲಿ ಅವಕಾಶ ಇದೆ, ಯಾವಾಗಲೂ ಕೂಡ ಮಾಡ್ಬೋದು ಖಂಡಿತ. ಅದಕ್ಕೆ ನಮ್ಮ ಹೋರಾಟಗಾರರ ಯಾರ ವಿರೋಧವೂ ಕೂಡ ಇಲ್ಲ. ಆದರೆ ಯಾಕೆ ನೀವು ಅಲ್ಲಿ ಸತ್ತಿರೋ ಹೆಣಗಳನ್ನು, ಹುಗ್ದಿರೋ ಹೆಣಗಳನ್ನು ಮೇಲೆತ್ತಲಿಕ್ಕೆ ಮೀನಮೇಷ ಎಣಿಸ್ತಿದ್ದೀರಿ? ಅದು ಯಾರದೇ ಶವ ಆಗಿರ್ಬೋದು ಅಥವಾ ಯಾವುದೇ ರೀತಿಯಲ್ಲಿ ಅಲ್ಲದೇನೂ ಇರ್ಬೋದು. ಅವನು ಹೇಳ್ತಾ ಇರುವಂಥದ್ದು ನೀವು ಸ್ಟೇಟ್ಮೆಂಟು ಅವನು ಬ್ರೈನ್ ಮ್ಯಾಪಿಂಗ್ ಮಾಡೋಕ್ಕಿಂತ ಮೊದಲು ಅಲ್ಲಿ ಹೆಣ ಇದೆಯಾ ಇಲ್ಲೋ ಅನ್ನೋದನ್ನು ಫಸ್ಟ್ ನೀವು ತಪಾಸಣೆ ಮಾಡಬೇಕಲ್ಲ, ಚೆಕ್ ಮಾಡ್ಕೊಳ್ಬೇಕಲ್ಲ. ಆ ನಂತರ ಅಲ್ವಾ ಮುಂದಿನ ಹಂತದ್ದು? ಅವನ್ನ ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಅವನು ಹೇಳ್ತಾ ಇರೋದು ಸರಿಯಾ ತಪ್ಪಾ, ಅಥವಾ ಸುಳ್ಳು ಹೇಳಿ ನಮ್ಮ ನಿಮ್ಮನ್ನ ಮೋಸ ಮಾಡ್ಲಿಕ್ಕೆ ಬಂದಿದ್ದಾನಂತ? ಯಾಕೆಂದ್ರೆ ಅವನು ಹೂ ಹೆಣ ಹುಗ್ದಿದ್ದೇನೆ ಅಂತ ಹೇಳಲಿಕ್ಕೆ ಸಾಕ್ಷಿಗೆ ಒಂದು ಹೆಣವನ್ನು ಕೂಡ ತಕೊಂಡ್ ಬಂದಿದ್ದಾನೆ, ತನ್ನ ಜೊತೆ ತಕೊಂಡ್ ಬಂದಿದ್ದಾನೆ. ಅದನ್ನು ಕೂಡ ತಾವು ಹ್ಯಾಂಡ್ ಓವರ್ ತಕೊಂಡು ಎಫ್ ಎಸ್ ಎಲ್ರಿಗೆ ಕಳಿಸಿದ್ದೀರಿ. ಹಾಗಾಗಿ ನೀವು ಯಾಕೆ ಮೀನಮೇಷ ಎಣಿಸ್ತೀರಿ? ತಕ್ಷಣಕ್ಕೆ ಬರುವಂತೆ ಫಸ್ಟು ಅಲ್ಲಿ ಹೆಣಗಳನ್ನು ಮೇಲೆತ್ತಿ. ಯಾಕೆಂದ್ರೆ ಸಾಕ್ಷಿ ನಾಶ ಆಗುವಂಥ ಹಲವಾರು ಸಂದರ್ಭಗಳಿದೆ ಇಲ್ಲಿ. ಮತ್ತೆ ಈಗ ಬಂದಿರುವಂಥ ದೂರು ಕೊಟ್ಟಿರುವಂಥ ಅನಾಮಿಕನಿಗೂ ಕೂಡ ತುಂಬ ಹೆದರಿಕೆ ಇದೆ, ನಾಳೆ ದಿನ ಏನಾಗ್ಬೋದು, ಯಾವ ರೀತಿ ಸಮಸ್ಯೆ ಆಗ್ಬೋದು ಅಂತ ಹೆದರಿಕೆ ಇದೆ. ನಿಮಗೆ ಇಚ್ಛಾಶಕ್ತಿ ಇದ್ದರೆ, ನಿಮಗೆ ಈ ಕೇಸನ್ನು ಖಂಡಿತ ಅಲ್ಲಿ ನ್ಯಾಯ ಕೊಡಿಸ್ಬೇಕಂತಿದ್ರೆ ಅವರ ಅವನು ಹೇಳಿರುವ ಸ್ಥಳದಲ್ಲಿ ಆದಷ್ಟು ಬೇಗ ಸ್ಥಳ ಮಹಜರ್ ಮಾಡಿ ಅಲ್ಲಿ ಹೂತಿರುವಂಥ ಹೆಣವನ್ನು ಫಸ್ಟ್ ಮೇಲ್ ತೆಗೀರಿ, ಆಮೇಲೆ ಖಂಡಿತ ನ್ಯಾಯ ಸಿಗ್ತದೆ ಅದರಲ್ಲಿ.
ಡಾಕ್ಟರ್ ದಿನೇಶ್ ಗಾಣಿಗರವರೇ, ಈಗ ಈ ಪ್ರಕರಣ ಸೌಜನ್ಯ ಪ್ರಕರಣ ಆದ ನಂತರ ದೂರುದಾರರು ಸ್ವಲ್ಪ ತಾನಾಗಿ ಬರ್ತಾ ಇದ್ದಾರೆ. ಈಗ ಸುಜಾತ ಭಟ್ಟರವರು ತಮ್ಮ ಮಗಳಾದ ಅನನ್ಯ ಭಟ್ ಅವರ ಶವವನ್ನು ಹುಡುಕಿಸಿಕೊಡಿ ಅಂತೇಳಿ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ಈ ಬಗ್ಗೆ ಏನಿಸ್ತದೆ?
ಹೌದು, ನಾನು ಕೂಡ ಸುಜಾತ ಭಟ್ ಅವ್ರನ್ನ ಭೇಟಿಯಾಗಿದ್ದೀನಿ, ಅವರ ಸಮಸ್ಯೆಯನ್ನು ಆಲಿಸಿದ್ದೀನಿ. ಪಾಪ ಅವರು ಎರಡು ಸಾವಿರದ ಮೂರರಲ್ಲಿ ತನ್ನ ಮಗಳನ್ನು ಕಳ್ಕೊಂಡು ತುಂಬ ನೋವಿನಲ್ಲಿದ್ದಾರೆ. ನಾವು ಅವ್ರ ಜೊತೆ ಮಾತಾಡಿದಾಗ ಅವ್ರು ಹೇಳಿದರು, ನನ್ನ ಮಗಳು ಎರಡು ಸಾವಿರದ ಮೂರರಿಂದ ಮೂರರಲ್ಲಿ ಧರ್ಮಸ್ಥಳಕ್ಕೆ ಅಂತ ಹೋದವಳು ಮತ್ತೆ ವಾಪಸ್ ಬಂದೇ ಇಲ್ಲ, ಕಾಣೆಯಾಗಿದ್ದಾಳೆ. ಈ ಬಗ್ಗೆ ನಾನು ಹಲವಾರು ಬಾರಿ ಅಲ್ಲಿಯ ಠಾಣೆಗೆ, ಧರ್ಮಸ್ಥಳ ಅಂದರೆ ಬೆಳ್ತಂಗಡಿ ಪೊಲೀಸ್ ಠಾಣೆ ಇತ್ತು ಆವಾಗ, ಧರ್ಮ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ನನ್ನ ದೂರನ್ನೇ ತಗೊಳ್ಳಿಲ್ಲ. ತುಂಬ ಸಲ ಅಲ್ದು ಅಲ್ದು ಆ ನಂತರ ನನಗೆ ಹೊಡೆದ್ರು ಯಾರು, ಮತ್ತೆ ನಾನು ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ ಅನ್ನುವಂಥದ್ದು ದೂರಿನಲ್ಲೂ ಕೂಡ ದಾಖಲು ಮಾಡಿದ್ದಾರೆ. ಇದೊಂದು ಬಹಳ ಬಹಳ ಮನ ಕಲಕುವಂಥ ಒಂದು ಪ್ರಕರಣ ಇದು. ಯಾಕೆಂದರೆ ಒಬ್ಬ ತಾಯಿ ತನ್ನ ಮಗಳಿಗಾಗಿ ಇವತ್ತು ಕೂಡ ಹರ್ತಪಿಸ್ತಾ ನನ್ನ ಮಗಳನ್ನ ಹುಡುಕಿ ಕೊಡಿ, ಇಲ್ಲ ನನ್ನ ಮಗಳು ಶವ ಆದ್ರೂ ಕೊಡಿ ಅಂತ ಒಂದು ದೂರು ಕೊಟ್ಟಿದ್ದಿದೆಯಲ್ಲ, ನಾಗರಿಕ ಸಮಾಜ ಇದು ತಲೆ ತಗ್ಗಿಸುವಂಥದ್ದು. ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ತಗೊಳ್ಬೇಕು. ಈ ಪ್ರಕರಣವನ್ನು ಸರ್ಕಾರ, ಪೊಲೀಸ್ ಇಲಾಖೆ ಗಂಭೀರವಾಗಿ ತಗೊಳ್ಬೇಕು. ನಾವು ಇನ್ನು ಮುಂದೆ ಈ ಪ್ರಕರಣದ ಹಿನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಅವರ ಹಿಂದೆ ನಾವು ನಿಲ್ತೇವೆ. ಅವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಆದಷ್ಟು ಬೇಗ ಅವರ ಮಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಇತ್ತೀಚೆಗೆ ನೀವು ಮಹಿಳಾ ಆಯೋಗ ಆಯೋಗದ ಅಧ್ಯಕ್ಷರಾದಂಥ ರಾಜಲಕ್ಷ್ಮಿ ಚೌಧರಿ ಅವರನ್ನು ಕೂಡ ಭೇಟಿ ಮಾಡಿದ್ರಿ.
ಅವರು ಏನು ಅವ್ರ ಜೊತೆ ಏನು ಮಾತಾಡಿದ್ರಿ?
ಹೌದು, ಇವತ್ತು ನಾವು ನಾವು ಒಂದು ವಾರದಿಂದ ಅವರ ಭೇಟಿಗೆ ಅವಕಾಶವನ್ನು ಕೇಳ್ತಾ ಇದ್ವಿ. ಅವರು ಇವತ್ತು ಇವತ್ತು ಮೈಸೂರಿನಲ್ಲಿ ನಮಗೆ ಭೇಟಿ ಆಗಲಿಕ್ಕೆ ಅವಕಾಶವನ್ನು ಕೊಟ್ಟರು. ನಾವು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಈ ಧರ್ಮಸ್ಥಳದಲ್ಲಿ ಆದಂಥ ಪ್ರಕರಣಗಳ ಬಗ್ಗೆ, ಸೌಜನ್ಯ ಪ್ರಕರಣಗಳ ಬಗ್ಗೆ, ಅನನ್ಯ ಭಟ್ ಪ್ರಕರಣಗಳ ಬಗ್ಗೆ, ವೇದವಲ್ಲಿ ಪ್ರಕರಣಗಳ ಬಗ್ಗೆ, ಹಿಂದೆ ಸತ್ತಂಥ ನಾರಾಯಣ ಯಮುನಾ ಪ್ರಕರಣಗಳ ಬಗ್ಗೆ, ಪದ್ಮಲತಾ ಪ್ರಕರಣಗಳ ಬಗ್ಗೆ, ಎಲ್ಲ ಪ್ರಕರಣಗಳ ಬಗ್ಗೆ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟ ಹಲವಾರು ದಾಖಲೆಗಳನ್ನು ಕೇಳಿದ್ದಾರೆ. ಆ ದಾಖಲೆಗಳನ್ನು ಕೂಡ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅವರಿಗೆ ನಾವು ನೀಡಿದ್ದೇವೆ. ನಮಗೆ ಅವ್ರ ಮೇಲೆ ನಂಬಿಕೆ ಇದೆ. ಇದು ಅವರ ವ್ಯಾಪ್ತಿಯಲ್ಲಿ, ಯಾಕೆಂದರೆ ಒಂದು ಮಹಿಳಾ ಆಯೋಗದ ಕಮಿಷನ್ ಆಗಿ ಅವರ ವ್ಯಾಪ್ತಿಯಲ್ಲಿ ಏನೆಲ್ಲ ಈ ಪ್ರಕರಣಗಳಿಗೆ ಸಹಾಯ ಮಾಡಬೇಕು, ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಖಂಡಿತ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ಕೆಲವೊಂದು ವಿಚಾರವನ್ನು ಕೂಡ ಚರ್ಚೆ ಮಾಡಿದ್ದಾರೆ, ಅದನ್ನಿಲ್ಲಿ ಹೇಳಲಿಕ್ಕೆ ಆಗಲ್ಲ. ಹಾಗಾಗಿ ನಮಗೆ ಭರವಸೆ ಇದೆ, ನಾಗಲಕ್ಷ್ಮಿ ಚೌಧರಿ ಅವರು ಈ ಪ್ರಕರಣದಲ್ಲಿ ಸ್ವಲ್ಪ ಮಟ್ಟಿಗಾದರೂ ನ್ಯಾಯ ಕೊಡಿಸ್ತಾರೆ, ತನಿಖೆಗೆ ಸಹಾಯ ಮಾಡ್ತಾರೆ ಅಂತ ನಂಬಿಕೆ ನಮಗಿದೆ.